ಡಾರ್ಕ್ ವೆಬ್ ಇದು ಒಂದು ಡೇಂಜರ್ ಇಂಟರ್ನೆಟ್ ವೆಬ್. ಇದನ್ನು ಟಾರ್ ಬ್ರೌಸರ್ ಯೂಸ್ ಮಾಡಿ ಓಪನ್ ಮಾಡ್ತಾರೆ. ನಮ್ಮ ಸುತ್ತು ಇರೋ ಜನರು ಡಾರ್ಕ್ ವೆಬ್ನಲ್ಲಿ ಕೆಲಸ ಮಾಡ್ತಿರ್ಬೋದು. ನಮಸ್ಕಾರ ಸ್ನೇಹಿತರೆ, ಒಂದು ಡಾರ್ಕ್ ವೆಬ್ ವಿಡಿಯೋ ಫೇಮಸ್ ಆಗಿತ್ತು 8 ವರ್ಷದ ಬ್ಯಾಕ್. ಅದನ್ನು ಮತ್ತೆ ತೋರಿಸ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಏನಿದೆ, ಒಬ್ಬ ಮನುಷ್ಯ ಸೂಪ್ ಕುಡಿತದನಲ್ಲ ಅಂತ ಅನಿಸ್ಬೋದು. ಆದರೆ ಅದು ಮಾಮೂಲು ಸೂಪ್ ಅಲ್ಲ. ಅವನ ಫ್ಯಾಮಿಲಿ ಮೆಂಬರ್ಸ್ನ ಎಲ್ಲರನ್ನ ಕೊಲ್ಲಿ ಆ ಸೂಪ್ ತಯಾರು ಮಾಡಿ ಅವನಿಗೆ ಕುಡಿಸ್ತಾ ಇದ್ದಾರೆ ಅಂತ ಸ್ವಲ್ಪ ಜನಕ್ಕೆ ಮಾತ್ರನೇ ಗೊತ್ತು. ಅದನ್ನು ಕುಡಿತಾ ಅವನು ಅಳುತ್ತಾನೆ ನೋಡಿ. ಈ ರೀತಿ ಡಾರ್ಕ್ ವೆಬ್ಬಲ್ಲಿ ಅನಾಚಾರಗಳು ಎಷ್ಟೋ ನಡೀತವೆ. ಉದಾಹರಣೆಗೆ fake currency, fake passport, dark rooms, drugs, human trafficking, mystery box, ಇನ್ನೆಷ್ಟೋ. ಆದರೆ ಅದನ್ನು ಯೂಸ್ ಮಾಡೋದು ಟಾರ್ ಬ್ರೌಸರಿಂದ ಮಾತ್ರ ಓಪನ್ ಮಾಡೋಕ್ಕಾಗುತ್ತೆ. ಇದು ಭಾರಿ ಡೇಂಜರ್ ವೆಬ್ ಅಂತ ಭಾರಿ ಜನಗಳು ಹೇಳಿದ್ದಾರೆ. ಆದರೆ ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದರೆ, ನಮ್ಮ ಸುತ್ತಮುತ್ತ ಇರೋರು ಮಾಡ್ತಿರ್ಬೋದು, ನೋಡ್ತಿರ್ಬೋದು, ನಮ್ಮ ಐಡೆಂಟಿಟಿನ ಅವ್ರು ಬೇರೆಯವ್ರ ಕಡೆಗೆ ಶೇರು ಮಾಡ್ಬೋದು. ಸೊ ಇದರಲ್ಲಿ ಯಾರು ಇದ್ದಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ ಎಂಬುದು ಎಲ್ಲ ಅನಾನಿಮಸ್ ಆಗಿರುತ್ತೆ. ಈ ಡಾರ್ಕ್ ವೆಬ್ಬಲ್ಲಿ ಪೇಮೆಂಟ್ ಬಿಟ್ಕಾಯಿನ್ ಥ್ರೂ ನಡೀತದೆ. ಬಿಟ್ಕಾಯಿನ್ ಅಂದರೆ ಗೊತ್ತಲ್ಲ, ಅನ್ಐಡೆಂಟಿಟಿ. ಅದು ಯಾರಿಗೆ ಕಳಿಸಿದ್ದೀವಿ, ಯಾರಿಗಿಲ್ಲ, ಏನು ಎಂಬುದು ಯಾವುದೂ ಗೊತ್ತಾಗೋದಿಲ್ಲ. ಅಲ್ಲಿಂದ ಬರೋ ಏನೇ ಪ್ರಾಡಕ್ಟ್ಸ್ ಆಗಿರ್ಬೋದು, ಅದು ರಿಯಲ್ ಆಗಿರ್ಬೋದು ಅಥವಾ ಫೇಕ್ ಆಗಿರ್ಬೋದು, ಬಟ್ ನಿಮಗೆ ನಿಮ್ಮ ಪ್ರಾಡಕ್ಟ್ ರೀಚ್ ಆಗುತ್ತೆ. ಸೊ ಡಾರ್ಕ್ ವೆಬ್ ಯೂಸ್ ಮಾಡಿ ಯಾರ್ಯಾರು ಏನೇನೋ ಪ್ರಾಡಕ್ಟ್ ತೊಗೊಳ್ತಾರೆ. ಆದರೆ ಅದರಲ್ಲಿ ಕೆಲವು ಫೇಕ್ ಆಗಿರ್ತವೆ, ಕೆಲವು ರಿಯಲ್ ಆಗಿರ್ತವೆ. ಅದನ್ನು ನೋಡಿಕೊಂಡು ಆರ್ಡ್ರ್ ಮಾಡ್ತಾರೆ. ಇದರಲ್ಲಿ ವೆಬ್ಸೈಟ್ ಇವತ್ತಿದ್ದಿದ್ದ ವೆಬ್ಸೈಟ್ ನಾಳೆ ಇರಲ್ಲ. ಅಂದರೆ ಎಷ್ಟೋ ವೆಬ್ಸೈಟ್ ಓಪನ್ ಆಗ್ತವೆ, ಅಷ್ಟೇ ವೆಬ್ಸೈಟ್ ಕ್ಲೋಸೂ ಆಗ್ತಿರ್ತವೆ. ಈ ವಿಡಿಯೋ ನಚ್ಚಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Kiranverse ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.